ನಾವು ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಕಗ್ಗೋಡ ಗ್ರಾಮ ಪಂಚಾಯತಿ ಸದಸ್ಯರು. ಸ್ಥಳೀಯ ಸರ್ಕಾರ, ಗ್ರಾಮ ಪಂಚಾಯತಿ ಅಂದ್ರೆ ಒಂದು ಸ್ಥಳೀಯ ಸರ್ಕಾರ. ಅಧಿಕಾರಿಗಳು ಒಟ್ಟ ನಮಗೆ ಯಾವುದೇ ಒಂದು ಹಕ್ಕುಗಳು, ನಮ್ಮದೇ ಆದ ಹಕ್ಕುಗಳನ್ನು, ನಮ್ಮದೇ ಆದ ಒಂದು ಕರ್ತವ್ಯಗಳನ್ನು ಅವರು ಬಿಟ್ಟು ಕೊಡ್ತಾ ಇಲ್ಲ. ತಾವೇ ಅಧಿಕಾರ ನಡೆಸ್ತಾ ಇದ್ದಾರೆ. ನಮ್ಮದೇ ಆದ ಅನುದಾನ ಬಂದರೂ ಕೂಡ ನಮ್ಮ ಅನುದಾನವನ್ನು ಅವರು ಬಳಸ್ಲಕ್ಕ ನಮಗೆ ಬಿಡ್ತಾ ಇಲ್ಲ. ಈಗ JJM ಅಂತ ಹೇಳಿ ಒಂದು ದರ್ವಂತ್ ಪಂಚಾಯತಿಗೆ ನಾವು ನಮ್ಮದೇ ಹಣದಲ್ಲಿ ತುಂಬಿದ ಹಣ 25 ಲಕ್ಷ ಗಟ್ಟಲೆ ಪಂಚಾಯತಿ ಒಳಗೆ ಬಂದದ. ಆ ಹಣವನ್ನು ನಾವು ಬಳಕೆ ಮಾಡ್ಲಕ್ಕ, ಕ್ರಿಯಾಯೋಜನೆ ಮಾಡ್ಲಿಕ್ಕ ಅವ್ರು ಬಿಡ್ತಾ ಇಲ್ಲ. ಅವ್ರ ಅಧಿಕಾರಿಗಳೇ ಅದೇ ರೂಫ್ ಟಾಪ್ ತಗೋರಿ, ಕುರ್ಚಿ ತಗೋರಿ, ಟೇಬಲ್ ತಗೋರಿ, ಅಂಥವ್ ಇಂಥವು ಅನಧಿಕೃತವಾದಂಥ ಆದೇಶಗಳನ್ನ ಅವ್ರು ಮಾಡ್ತಾರೆ. ಹೀಗಾಗಿ ನಮ್ಮ ಭಾಳ ಸಮಸ್ಯೆ ಅದಾವ. NREGಯಲ್ಲಿ ಈಗ NMMS ಅಂತ ಐತಿ, ಪ್ರತಿಯೊಂದು ಕೂಲಿಕಾರದ ಫೋಟೋ ತೆಗಿಬೇಕಂತ ಐತಿ. ಈಗ ಮತ್ತೆ ಹೊಳ್ಳಿ ಏಪ್ರಿಲ್ದಿಂದ ಮತ್ತೊಂದು ಕಾನೂನು ತಂದಾರ, ಅದು ಏನೋ ಕಣ್ಣಿನ GPS ಮಾಡ್ಬೇಕಂತ್ರಿ. ಮತ್ತು ಇನ್ನೊಂದು ಕೂಸಿನ ಮನೆ ಅಂತ ಹೇಳಿ ಅದು ಒಂದು ತಂದಾರ. ಕೆಲಸಗಾರರ ಮಕ್ಕಳನ್ನ ಪೋಷಣೆ ಮಾಡ್ಲಕ್ಕ ಅದೊಂದು ಕೂಸಿನ ಮನೆ ಅಂತಂದಾರ. ಇವೆಲ್ಲ ಅಂತ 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 ಯೋಜನೆಗಳನ್ನ ಕೈ ಬಿಡಬೇಕು. ಆ ಯೋಜನೆಗಳನ್ನ ನಮ್ಗೆ 15ನೇ ಹಣಕಾಸಿನಾಗೆ ಎಲ್ಲ ಬಳಕೆ ಮಾಡ್ಬೇಕಂತ ಹೇಳಿ ಒಂದು ತಪ್ಪು ಆದೇಶ ಹೊರಡಿಸ್ತಾರೆ. ಕಳ್ಸಿದಕ್ಕೆ ನಾವು ಒಪ್ಪಲಿಲ್ಲ. ನಾವು ಸಚಿವರೇ ಬಂದು ನಮ್ಮ ಮನವಿ ಸ್ವೀಕಾರ ಮಾಡ್ಬೇಕಂತ ನಾವು ಮನವಿ ಮಾಡ್ಕೊಂಡಿವಿ.
ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ಸದಸ್ಯರ ಮಹಾ ಒಕ್ಕೂಟದ ರಾಜ್ಯ ಪದಾಧಿಕಾರಿ ನಾವು. ನಮ್ಮ ಉದ್ದೇಶ ಏನು ಇವತ್ತು ಅಂತ ಹೇಳಿದ್ರೆ, ಸುಮಾರು ಕರ್ನಾಟಕ ರಾಜ್ಯದಲ್ಲಿ 1 ಲಕ್ಷದಷ್ಟು ಜನಸಂಖ್ಯೆ ನಾವು ಇವತ್ತು ಗ್ರಾಮ ಪಂಚಾಯತ್ ಸದಸ್ಯರಿದ್ದೇವೆ. ಪ್ರತಿಯೊಬ್ಬರು ಕೂಡ 400ರಿಂದ 500 ಜನರ ಗೆದ್ದು ಬಂದಿರೋಂಥವ್ರು, ಜನರ ಆಶಯಗಳ ಪರವಾಗಿ ನಾವು ಕೆಲಸ ಮಾಡೋಂಥವ್ರು. ಇವತ್ತು ಸರ್ಕಾರಗಳು, ಯಾವುದೇ ಪಕ್ಷದ ಸರ್ಕಾರಗಳು ಇವತ್ತು ಜನರ ಪರವಾಗಿ ಸ್ಥಳೀಯ ಸಂಸ್ಥೆಗಳನ್ನ ಉಳಿಸುವಂತ ಕೆಲಸ ಆಗ್ತಾ ಇಲ್ಲ. ಕಾನೂನಲ್ಲಷ್ಟೇ ನಿಯಮ ಇದೆ, ಮತ್ತು ಹೇಳೋದು ಆಚಾರ ಮಾಡೋದು ಬದ್ನಿಕಾಯಿ ಅನ್ನುವಂಥ ರೀತಿಯಲ್ಲಿ ಇವತ್ತು ವ್ಯವಸ್ಥೆಯೊಳಗೆ ನಡೀತಾ ಇದೆ. ಅದೆಲ್ಲ ಸರಿದೂಗಬೇಕು ಅನ್ನೋದಾಗಿದ್ರೆ ಸ್ಥಳೀಯ ಸಂಸ್ಥೆಗಳು ಬದುಕಬೇಕು. ಸ್ಥಳೀಯ ಸಂಸ್ಥೆಗಳು ಬದುಕಿದಾಗ ಗ್ರಾಮಾಂತರ ಜನರ ಬದುಕು ಕೂಡ ಹಸನಾಗ್ಲಿಕ್ಕೆ ಸಾಧ್ಯತೆ ಐತೆ ಅನ್ನುವಂಥದ್ದು ನಮ್ಮ ಉದ್ದೇಶ. ಕೇವಲ ನಾವು ನಮ್ಮ ಒಳಿತಿಗಾಗಿ, ಗ್ರಾಮ ಪಂಚಾಯತ್ ಸದಸ್ಯರ ಒಳಿತಿಗಾಗಿ ಬಂದಿಲ್ಲ. ಮುಂದಿನ ಭವಿಷ್ಯ ಪಂಚಾಯತ್ ರಾಜ್ ವ್ಯವಸ್ಥೆ ಮುಂದಿನ ಇನ್ನೂ 50 ವರ್ಷ, 100 ವರ್ಷಗಳ ಕಾಲ ಈ ರಾಜ್ಯದಲ್ಲಿ ಬದುಕಬೇಕು ಅನ್ನುವಂಥ ಉದ್ದೇಶ ನಾವು 1 ಲಕ್ಷ ಜನ ಗ್ರಾಮ ಪಂಚಾಯತ್ ಸದಸ್ಯರ ಅಭಿಪ್ರಾಯ. ಆ ಒತ್ತಾಯ ಕೂಡ ಹೌದು. ಸರ್ಕಾರದ ಮೇಲೆ ಇವತ್ತು ಒತ್ತಾಯ ಮಾಡ್ತಾ ಇದೀವಿ, ಜನರನ್ನ ಉಳಿಸುವಂತ ಕೆಲಸದ ಕಡೆಗೆ ಪಂಚಾಯತ್ ರಾಜ್ಯಕ್ಕೆ ಒಂದು ಅಧಿಕಾರವನ್ನ, ಶಾಸನಬದ್ಧ ಅಧಿಕಾರವನ್ನ ಸಂಪೂರ್ಣವಾಗಿ ನಮಗೆ ಕೊಡಿ.
ಏನು ಈ ರಾಷ್ಟ್ರದ ಪ್ರಥಮ ಪ್ರಧಾನಮಂತ್ರಿ ನೆಹರೂರವರು, ಆ ನಂತರದಲ್ಲಿ ರಾಜೀವ್ ಗಾಂಧಿ ಅವರು ಕಂಡಂತ ಕನಸು, ಮಹಾತ್ಮ ಗಾಂಧಿ ಕಂಡಂತ ಕನಸು ನನಸಾಗಬೇಕು, ಪ್ರಜಾಪ್ರಭುತ್ವದ ರಾಷ್ಟ್ರ ಉಳಿಬೇಕು ಅನ್ನುವಂಥದ್ದಾಗಿದ್ರೆ ಈ ರಾಷ್ಟ್ರದ ಹಿರಿಯ ರಾಜಕಾರಣಿಗಳು, ಹಿರಿಯ ಪ್ರಧಾನಮಂತ್ರಿಗಳು ಕಂಡಂತ ಕನಸನ್ನ ನನಸು ಮಾಡುವಂತ ಒಂದು ಬದ್ಧತೆ ಈ ಸರ್ಕಾರಕ್ಕೆ ಮತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಇದ್ರೆ ಸ್ಥಳೀಯ ಸಂಸ್ಥೆಗಳು ಉಳಿಸಂತ ಕೆಲಸ ಮಾಡ್ರಿ, ನಮಗೆ ಶಕ್ತಿ ನೀಡ್ರಿ. ನಾವು ಇಡೀ ಜನರ ಜೊತೆಗೆ ಇರ್ತೇವೆ. ನೀವೇನು ಇಡೀ ರಾಜ್ಯದ ಜನರ ಜೊತೆಗೆ, ದೇಶದ ಜನರ ಜೊತೆಗೆ ಇದ್ದೀರಿ ಪ್ರಧಾನಮಂತ್ರಿ ಮತ್ತು ಮುಖ್ಯಮಂತ್ರಿಗಳು, ನಾವು ಸ್ಥಳೀಯ ಸಂಸ್ಥೆಯ ಮುಖ್ಯಮಂತ್ರಿಗಳು, ಮಂತ್ರಿಗಳು ಸಹ ಅಲ್ಲಿ ಶಾಸಕರ ರೀತಿಯಲ್ಲಿ ಕೆಲಸ ಮಾಡಿ ನಾವು ಈ ನಾಡನ್ನು ಉಳಿಸುವಂತ ಕೆಲಸ ಮಾಡ್ತೀವಿ. ಜನ ನೇರವಾಗಿ ಬಂದು ನಿಮ್ಮನ್ನು ಕೇಳಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಅಧಿಕಾರ ವಿಕೇಂದ್ರೀಕರಣವನ್ನ ಕಟ್ಟ ಕಡೆಯ ವ್ಯಕ್ತಿ ಕಡೆ ಕೊಡಬೇಕು. ಜನರನ್ನ ರಕ್ಷಣೆ ಮಾಡುವಂತ ಕೆಲಸ ಅಲ್ಲಿ ಆಗ್ತತೆ. ಜಾತಿ ಭೇದ ಮರೆತು ಸಂವಿಧಾನದಲ್ಲಿ ಆಗುವಂತ ಕೆಲಸಗಳು ನಡಿಬೇಕು ಅನ್ನುವಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ಕೂಡ ನನಸಾಗಲಿಕ್ಕೆ ನಿಮ್ಮ ಬದ್ಧತೆ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಪ್ರತಿ ಬೀದರ್ನಿಂದ, ಗುಲ್ಬರ್ಗದಿಂದ ಬೆಂಗಳೂರುವರೆಗೆ ನಾವು ಇವತ್ತು ಪ್ರತಿ ಜಿಲ್ಲೆಯ ಎಲ್ಲಾ ಜಿಲ್ಲೆಯ ಗ್ರಾಮ ಪಂಚಾಯತ್ ಸದಸ್ಯರು ಒಕ್ಕೂರ್ಲಿಂದ ಇವತ್ತು ನಾವು ಜನರ ಪರವಾಗಿ ಕೆಲಸ ಮಾಡ್ಲಿಕ್ಕೆ ಅಲ್ಲಿಂದ ಇಲ್ಲಿಗೆ ಬಂದು ಧರಣಿ ಕೂತಿದೀವಿ. ನಮ್ಮ ಪರವಾಗಿ ನೀವು ಕೆಲಸ ಮಾಡದೇ ಇದ್ರೆ ಅನಿರ್ದಿಷ್ಟಾವಧಿ ಕಾಲ ಇಲ್ಲಿ ಧರಣಿಯನ್ನ ಮಾಡ್ಲಿಕ್ಕೆ ನಾವು ಹಿಂಜರಿಯುವುದಿಲ್ಲ. ಈ ಬೆಂಗಳೂರು ನಗರದಲ್ಲಿ ಗ್ರಾಮ ಪಂಚಾಯತ್ ಸ್ಥಳೀಯ ಸರ್ಕಾರದ ಪ್ರತಿನಿಧಿಗಳ ಶಕ್ತಿಯನ್ನ ನೀವು ಕಣ್ಣು ಮುಂದೆ ತುಂಬಿಕೊಳ್ಬೇಕಾಗ್ತದೆ. ಆ ಕಣ್ಣು ಮುಂದೆ ತುಂಬಿಕೊಂಡ ನಂತರ ಕಣ್ಣೀರು ನಿಮ್ಮ ಸರ್ಕಾರದ ಕಣ್ಣಲ್ಲಿ ನೀರು ಬರ್ಬೇಕಾಗ್ತದೆ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ನಾವು ಇಡೀ ಜನರ ಎಲ್ಲರ ಪರವಾಗಿ ಹೇಳಲಿಕ್ಕೆ ಬಯಸ್ತೇವೆ.
ತಮ್ಮ ಹೆಸರು?
ಸಚಿವರು ಬಂದಿಲ್ಲ, ಹೇಗೆ ಸ್ಪಂದನೆ ಮಾಡಿದ್ದಾರೆ ಅವರು?
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಸೋಮಪ್ಪ ಉಪಾರ್, ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನ ಡಣನಾಯಕನಕೆರೆ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಮಾಜಿ ತಾಲೂಕು ಪಂಚಾಯತ್ ಸದಸ್ಯರು, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ಸದಸ್ಯರ ಮಹಾ ಒಕ್ಕೂಟದ ರಾಜ್ಯ ಪದಾಧಿಕಾರಿ ಕೂಡ ಹೌದು.
ಸಚಿವರು ಹೇಗೆ ಸ್ಪಂದನೆ ಮಾಡಿದ್ದಾರೆ?
ಸಚಿವರು ನಮಗೆ ಇವತ್ತು ಕರ್ನಾಟಕ ಸರ್ಕಾರದಿಂದ ಒಂದು ಜನಸ್ಪಂದನ ಕಾರ್ಯಕ್ರಮ ಇದೆ, ಅಲ್ಲಿ ಸುಮಾರು 20,000 ಜನ ಬಂದಿದ್ದಾರೆ. ನೀವೇ ಬಂದು ಮೆಮೊರಂ ಕೊಡ್ರಿ ಅನ್ನುವಂಥದ್ದನ್ನ ಅವರು ಮಾಹಿತಿ ಕಳಿಸಿದ್ದಾರೆ. ನಮ್ಮದು ಅದಕ್ಕೆ ಸುತಾರಾಮು ಒಪ್ಪಿಗೆ ಇಲ್ಲ. ಅವರೇ ಬರ್ಬೇಕು ಇಲ್ಲಿಗೆ, ನಮ್ಮ ಮೆಮೊರಂ ತಗೊಳ್ಬೇಕು. ಅವ್ರಿಗೆ ಬೇಕಾದಂಥ ದಿನ ಹೇಳಿದಾಗ ನಮ್ಮ ಸಂಘಟನೆಯ ಕೆಲವಾರು ನಾಯಕರು ಹೋಗಿ ನಮ್ಮ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ.
ನಾನು ಗದಗ ಜಿಲ್ಲೆ ಗದಗ ತಾಲೂಕು ಹುಯಿಲು ಗ್ರಾಮ ಪಂಚಾಯತಿಯ ಕಿರೀಟಗಿರಿ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯ ಮಹೇಶ್ ಗೌಡ ತಮ್ಮನಗೌಡ ಪಾಟೀಲ್. ಇವತ್ತು ಈ ಬೆಂಗಳೂರು ಚಲೋ ಕಾರ್ಯಕ್ರಮಕ್ಕೆ ನಾವು ಹುಯಿಲು ಗ್ರಾಮ ಪಂಚಾಯತಿ ಗದಗದಿಂದ ಎಲ್ಲರೂ ಬಂದೀವಿ. ನೂರಾರು ಕಿಲೋಮೀಟರ್, 400 ಕಿಲೋಮೀಟರ್ ಬಂದೀವಿ. ಇವತ್ತು ಮಾನ್ಯ ಗ್ರಾಮೀಣಾಭಿವೃದ್ಧಿ ಸಚಿವರು ನಮ್ಮ ಕರೆಗೆ ಹೋಗಟ್ಟು ಬಂದು ನಮ್ಗೆ ನ್ಯಾಯ ಒದಗಿಸಿಕೊಡ್ಬೇಕು. ಇವತ್ತು ಪಂಚಾಯತಿಯಲ್ಲಿ ಇವತ್ತು ಆಗ್ತಕ್ಕಂಥ ಏನು ಕುಂದುಕೊರತೆಗಳದಾವು, ಇವತ್ತು ಅನುದಾನಗಳು ಸರಿಯಾಗಿ ಬಿಡುಗಡೆ ಇಲ್ಲ. ಇವತ್ತು ಈ ಸರ್ಕಾರ ಬಂದರೂ ಕೂಡ ಇವತ್ತು ಒಂದು ಮನಿ ಸೂರುಗಳನ್ನು ಸ್ಯಾಂಕ್ಷನ್ ಮಾಡಿಲ್ಲ ಮತ್ತು NRG ಕೆಲಸದಲ್ಲಿ ಇವತ್ತು ಬಹಳ ಅನ್ಯಾಯ ಆಗಾಕತೈತಿ. ಇವತ್ತು JJM ಇವತ್ತು 15ನೇ ಹಣಕಾಸು ಒಳಗ ನಮ್ಗ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಬಹಳ ಅನ್ಯಾಯ ಮಾಡ್ಯಾರ. ಇವತ್ತು ದಯವಿಟ್ಟು ಮಾನ್ಯ ಘನ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತು ನಮಗೆ ನ್ಯಾಯ ಒದಗಿಸಿಕೊಡ್ಬೇಕು. ಇವತ್ತು ಕೇರಳ ಮಾರ್ಗದ ಇವತ್ತು ಏನು ಇವತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರ ಏನು ವೇತನ ಗೌರವಧನ ಐತಿ, ಇವತ್ತು ಅದನ್ನ ವಹಿಸ್ಕೋಬೇಕು. ಇವತ್ತು ಏನ್ ನೀವು ಗ್ಯಾರಂಟಿ ಮಾಡಿರಿ, ಅದರಲ್ಲಿ ತಾವು ನಮ್ಮ ಗ್ರಾಮ ಪಂಚಾಯತಿಗೆ ಇವತ್ತು ಒತ್ತು ಕೊಡಬೇಕು. ಇವತ್ತು ಮುಂದಿನ ದಿನಮಾನಗಳಲ್ಲಿ ತಾಲೂಕು ಪಂಚಾಯತಿ ಆಗಲಿ, ಜಿಲ್ಲಾ ಪಂಚಾಯತಿ ಆಗಲಿ ಹಾಗೂ MP ಇಲೆಕ್ಷನ್ಗೆ ಇವತ್ತು ಗ್ರಾಮ ಪಂಚಾಯತ್ ಸದಸ್ಯರು ಇವತ್ತು ಭಾಗಿದಾರರಾಗ್ತಾರ. ಇವತ್ತು ಮನೆ ಮನೆಗೆ ಇವತ್ತು ಕೆಲಸ ಮಾಡ್ತಕ್ಕಂಥವ್ರು ನಾವು ಗ್ರಾಮ ಪಂಚಾಯತಿ ಸದಸ್ಯರು. ಹೇಗೆ MLA ಮಂತ್ರಿಗಳು ಹೇಗೆ ಇವತ್ತು ಸರ್ಕಾರದ ಒಂದು ಆರೋಗ್ಯದ ಒಂದು ಇನ್ಶೂರೆನ್ಸ್ ಅನ್ನು ತಗೊಂತಾರ, ಇವತ್ತು ಏನು ಆರೋಗ್ಯ ಇವತ್ತು ಸರ್ಕಾರದ ಒಂದು ಏನು ಕಾರ್ಯಕ್ರಮಗಳನ್ನು ತಗೊಂತಾರ, ನಾವು ಗ್ರಾಮ ಪಂಚಾಯತ್ ಸದಸ್ಯರು ಇವತ್ತ ನಾವು ಸದಸ್ಯರಿದ್ದೀವಿ. ದಯವಿಟ್ಟು ಈ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಇವಾಗ ಗ್ರಾಮ ಮಟ್ಟದೊಳಗೆ ಅನ್ಯಾಯ ಆಗಕತ್ತೈತೆ ಅಂತ ಹೇಳಿ ನಾನು ಒಂದೆರಡು ಮಾತುಗಳು ಮುಗಿಸ್ತೇನೆ.